Uh, yes, I am uh, stationed in uh, Pyeongtaek, South Korea, U S Army Garrison Humphreys.
ನಾನು ದಕ್ಷಿಣ ಕೊರಿಯಾದ ಪಿಯೋಂಪೆಕ್ನಲ್ಲಿ ಯುಎಸ್ ಆರ್ಮಿ garrison ಹಂಫ್ರೀಸ್ನ camp ಹಂಫ್ರೀಸ್ನಲ್ಲಿ ನೆಲೆಸಿದ್ದೇನೆ.
I work for United Nations Command, and I am a senior policy advisor, policy and plans director.
ನಾನು ವಿಶ್ವಸಂಸ್ಥೆಯ ಕಮಾಂಡ್ ಆಗಿ ಕೆಲಸ ಮಾಡಿದ್ದೇನೆ ಹಾಗೂ ನೀತಿ ಮತ್ತು ಯೋಜನೆಗಳ ನಿರ್ದೇಶನಾಲಯದ ಹಿರಿಯ ನೀತಿ ಸಲಹೆಗಾರನಾಗಿದ್ದೇನೆ.
I grew up going to church.
ನಾನು ಸಭೆಗೆ ಹೋಗುತ್ತಾ ಬೆಳೆದೆ.
I always believed in God.
ನಾನು ಯಾವಾಗಲೂ ದೇವರನ್ನು ನಂಬುತ್ತಿದ್ದೆ. ನಾನು ಯಾವಾಗಲೂ ಸತ್ಯವೇದವನ್ನು ಓದುತ್ತೇನೆ.
I always read the Bible. And then there's an event that took place in my life where I lost faith, but not in God.
ಮತ್ತು ನಂತರ ನನ್ನ ಜೀವನದಲ್ಲಿ ಒಂದು ಘಟನೆ ನಡೆಯಿತು, ಅದರಲ್ಲಿ ನಾನು ನಂಬಿಕೆಯನ್ನು ಕಳೆದುಕೊಂಡೆ, ಆದರೆ ದೇವರಲ್ಲಿ ಅಲ್ಲ.
I lost faith in organized religion.
ನಾನು ಸಂಘಟಿತ ಧರ್ಮದಲ್ಲಿ ನಂಬಿಕೆಯನ್ನು ಕಳೆದುಕೊಂಡೆ. ನಾನು ಸಭೆಗೆ ಹೋಗುವುದನ್ನು ನಿಲ್ಲಿಸಿದೆ.
I stopped going to church.
ನಾನು ಏನು ಓದುತ್ತಿದ್ದೇನೆಂದು ನನಗೆ ತಿಳಿದಿಲ್ಲದಿದ್ದರೂ ನಾನು ಪ್ರತಿದಿನ ಸತ್ಯವೇದ ಓದುತ್ತಿದ್ದೆ.
I still read the Bible every day, even though I didn't know what I was reading.
ಅದು ಅಪರಿಚಿತ ದೇವರಾಗಿದ್ದರೂ ನಾನು ಪ್ರತಿದಿನ ದೇವರನ್ನು ಪ್ರಾರ್ಥಿಸುತ್ತಿದ್ದೆ.
I prayed to God every day, even though it was an unknown God. And over that time period, I wrote down, I had a lot of questions.
ಮತ್ತು ಆ ಸಮಯದಲ್ಲಿ ನಾನು ಬರೆದೆ. ನನಗೆ ಬಹಳಷ್ಟು ಪ್ರಶ್ನೆಗಳಿದ್ದವು. ನಾನು ಬಹಳಷ್ಟು ವಿಷಯಗಳನ್ನು ಬರೆದೆ.
I wrote a lot of things down. And so there was that day, the two sisters came to my front door.
ಮತ್ತು ಹೀಗೆ ಆ ದಿನ ಇಬ್ಬರು ಸಹೋದರಿಯರು ನನ್ನ ಮನೆ ಬಾಗಿಲಿಗೆ ಬಂದರು. ಅವರು ಬಾಗಿಲು ತಟ್ಟಿದಾಗ, ನಾವು ನಿಮ್ಮೊಂದಿಗೆ ದೇವರ ಬಗ್ಗೆ ಮಾತನಾಡಬಹುದೇ ಎಂದು ಕೇಳಿದರು.
They knocked on the door and said, "Can we talk to you about God?"
ನಾನು, ಹೌದು, ದಯವಿಟ್ಟು ಒಳಗೆ ಬನ್ನಿ ಅಂದೆ.
I said, "Yes, please come in." And once they came in, they gave the first lesson, and at which point they paused and they said, "So do you have any questions?"
ಮತ್ತು ಅವರು ಒಳಗೆ ಬಂದ ನಂತರ ಅವರು ಮೊದಲ ಪಾಠವನ್ನು ನೀಡಿದರು. ಆ ಹಂತದಲ್ಲಿ ಅವರು, ಹಾಗಾದರೆ ನಿಮಗೆ ಏನಾದರೂ ಪ್ರಶ್ನೆಗಳಿವೆಯೇ ಎಂದು ಕೇಳಿದರು.
And I yeah, I, I have some questions for you.
ಮತ್ತು ನಾನು, ಓ ಹೌದು, ನನಗೆ ನಿಮ್ಮ ಬಳಿ ಕೇಳಲು ಕೆಲವು ಪ್ರಶ್ನೆಗಳಿವೆ ಎಂದು ಹೇಳಿದೆ.
And so I went through my list of questions, and we couldn't do it all in one day.
ಹಾಗಾಗಿ ನಾನು ನನ್ನ ಪ್ರಶ್ನೆಗಳ ಪಟ್ಟಿಯನ್ನು ಪರಿಶೀಲಿಸಿದೆ ಮತ್ತು ನಾವು ಒಂದೇ ದಿನದಲ್ಲಿ ಎಲ್ಲವನ್ನೂ ಮಾಡಲು ಸಾಧ್ಯವಿಲ್ಲ.
I had so many questions.
ನನಗೆ ತುಂಬಾ ಪ್ರಶ್ನೆಗಳಿದ್ದವು. ಆದರೆ ಅತ್ಯಂತ ಅದ್ಭುತವಾದ ವಿಷಯವೆಂದರೆ ನನ್ನ ಬಳಿ ಪ್ರಶ್ನೆಗಳಿದ್ದವು ಮತ್ತು ಸತ್ಯವೇದದ ಒಂದು ವಚನದೊಂದಿಗೆ.
But what was most amazing was, were my questions, every question was answered with a verse from the Bible, often several related verses from the Bible.
ಆಗಾಗ್ಗೆ ಸತ್ಯವೇದದ ಹಲವಾರು ಸಂಯೋಜಿತ ವಚನಗಳೊಂದಿಗೆ ಪ್ರತಿಯೊಂದು ಪ್ರಶ್ನೆಗೆ ಉತ್ತರಿಸಲಾಯಿತು.
And something happened to me that I couldn't explain then, but I can explain now.
ಮತ್ತು ನನಗೆ ಆಗ ವಿವರಿಸಲು ಸಾಧ್ಯವಾಗದ ಯಾವುದೋ ಸಂಭವಿಸಿತು. ಆದರೆ ಈಗ ನಾನು ವಿವರಿಸಬಲ್ಲೆ.
My spiritual eyes and ears were open to the truth.
ನನ್ನ ಆಧ್ಯಾತ್ಮಿಕ ಕಣ್ಣುಗಳು ಮತ್ತು ಕಿವಿಗಳು ಸತ್ಯಕ್ಕೆ ತೆರೆಬಿದ್ದವು. ಮತ್ತು ಅದು ನನಗೆ ಅದ್ಭುತ ಕ್ಷಣವಾಗಿತ್ತು.
And that was, that was an amazing moment for me. And it was only then that I realized that God was the first time I truly knew and understand that.
ಮತ್ತು ಆಗ ಮಾತ್ರ ದೇವರು ನಿಜವಾದವರು ಎಂದು ನನಗೆ ಅರಿವಾಯಿತು. ನಾನು ಅದನ್ನು ನಿಜವಾಗಿಯೂ ತಿಳಿದುಕೊಂಡದ್ದು ಮತ್ತು ಅರ್ಥ ಮಾಡಿಕೊಂಡದ್ದು ಅದೇ ಮೊದಲು.
Uh, and then by continuing to study, by continuing to read the Bible, by continuing through the reading of God's Word and coming to know God, my faith grew stronger.
ಮತ್ತು ಹೀಗೆ ಅಧ್ಯಯನ ಮಾಡುವುದನ್ನು ಮುಂದುವರಿಸುವ ಮೂಲಕ, ಸತ್ಯವೇದ ಓದುವುದನ್ನು ಮುಂದುವರಿಸುವ ಮೂಲಕ, ದೇವರ ವಾಕ್ಯವನ್ನು ಓದುವುದನ್ನು ಮುಂದುವರಿಸುವ ಮೂಲಕ ಮತ್ತು ದೇವರನ್ನು ತಿಳಿದುಕೊಳ್ಳುವ ಮೂಲಕ ನನ್ನ ನಂಬಿಕೆ ಬಲವಾಯಿತು.
And as I went through and as I learned more and more, that's when I was able to discover the truth about the second coming Christ of the Bible.
ಮತ್ತು ನಾನು ಅದರ ಮೂಲಕ ಹೋದಂತೆ ಮತ್ತು ಹೆಚ್ಚು ಹೆಚ್ಚು ಕಲಿತಂತೆ, ಕ್ರಿಸ್ತನು ಏಳು ಸಾವಿರ ವರ್ಷಗಳ ಹಿಂದೆ ಪ್ರವಾದಿಸಿದ ಹಾಗೆ ಈ ಲೋಕಕ್ಕೆ ಬಂದಂತೆ ಎರಡನೇ ಬರುವಿಕೆಯ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಕುರಿತ ಸತ್ಯವನ್ನು ಕಂಡುಹಿಡಿಯಲು ನನಗೆ ಸಾಧ್ಯವಾಯಿತು.
Just as Christ came to two thousand years ago as prophesied, and I knew that, I didn't know what those prophecies were, but now I knew what they are.
ಮತ್ತು ಪ್ರವಾದನೆಗಳು ಏನೆಂದು ನನಗೆ ತಿಳಿದಿರಲಿಲ್ಲ ಎಂದು ನನಗೆ ತಿಳಿದಿತ್ತು. ಆದರೆ ಈಗ ನನಗೆ ಅದು ತಿಳಿದಿದೆ ಮತ್ತು ನಾನು ಎರಡನೇ ಬರುವಿಕೆಯ ಕ್ರಿಸ್ತನನ್ನು ಕಂಡುಕೊಂಡೆ.
And I discovered the second coming Christ, not what I had been taught at the very end, but coming in to salvation.
ಅದು ನನಗೆ ಕೊನೆಯಲ್ಲಿ ಕಲಿಸಲ್ಪಟ್ಟದ್ದಲ್ಲ, ಬದಲಾಗಿ ನಮಗೆ ಆತ್ಮರಕ್ಷಣೆಯನ್ನು ತರಲು ಮತ್ತೆ ಬರುವುದಾಗಿತ್ತು.
So Father fulfilled all those prophecies um, from the east, land at the end of the The earth.
ಹಾಗಾಗಿ ತಂದೆ ಪೂರ್ವದಿಂದ ಭೂಮಿಯ ಕಟ್ಟಕಡೆಯಲ್ಲಿರುವ ದೇಶದಿಂದ ಬಂದ ಆ ಎಲ್ಲಾ ಪ್ರವಾದನೆಗಳನ್ನು ನೆರವೇರಿಸಿದರು.
Um, he came just as Israel was restored.
Israel ಪುನಃ ಸ್ಥಾಪಿಸಲ್ಪಟ್ಟಂತೆ ಅವರು ಬಂದರು ಮತ್ತು ಅವರಿಗೆ ಕೇವಲ ಮೂವತ್ತು ವರ್ಷ ವಯಸ್ಸಾಗಿತ್ತು.
He just happened to be thirty years old, fulfilling not only the prophecy of David, but the prophecy of, of King David.
ಅಂಜೂರದ ಮರದ ಪ್ರವಾದನೆ ಮಾತ್ರವಲ್ಲದೆ ಅರಸ ದಾವೀದನ ಪ್ರವಾದನೆಯನ್ನು ನೆರವೇರಿಸಿದರು.
Father restored all the truth to the Church of God, brought back all the feast.
ತಂದೆ ಚರ್ಚ್ ಆಫ್ ಗಾಡ್ನ ಎಲ್ಲಾ ಸತ್ಯವನ್ನು ಪುನಃಸ್ಥಾಪಿಸಿದರು ಮತ್ತು ಎಲ್ಲಾ ಹಬ್ಬವನ್ನು ಮರಳಿ ತಂದರು.
And that was what made it so easy for me now to accept the truth, because when I was in the other church, when I would preach, I spent ninety percent of my time trying to explain why what I was preaching is different from what I was actually preaching in the Bible.
ಮತ್ತು ಅದು ನನಗೆ ಈಗ ಸತ್ಯವನ್ನು ಒಪ್ಪಿಕೊಳ್ಳಲು ತುಂಬಾ ಸುಲಭವಾಯಿತು. ಏಕೆಂದರೆ ನಾನು ಇನ್ನೊಂದು ಸಭೆಯಲ್ಲಿದ್ದಾಗ ನಾನು ಬೋಧಿಸುವಾಗಲೆಲ್ಲ ನಾನು ಸತ್ಯವೇದದಲ್ಲಿ ನಿಜವಾಗಿ ಬೋಧಿಸುತ್ತಿರುವ ವಿಷಯಕ್ಕಿಂತ ನಾವು ಮಾಡುವ ವಿಷಯ ಏಕೆ ಭಿನ್ನವಾಗಿದೆ ಎಂಬುದನ್ನು ವಿವರಿಸಲು ನನ್ನ ಸಮಯದ ಶೇಕಡ ತೊಂಬತ್ತರಷ್ಟನ್ನು ಕಳೆದಿದ್ದೇನೆ. ನಮಗೆ ವಚನಗಳಿವೆ, ಖಂಡಿತವಾಗಿ ನಮ್ಮಲ್ಲಿ ಮೂಲ ಪುಸ್ತಕವಿದೆ.
For us, of course, we have the source book.
ಮತ್ತು ಜನರು ನೀವು ಅದನ್ನು ಏಕೆ ನಂಬುತ್ತೀರಿ ಎಂದು ಕೇಳುತ್ತಾರೆ.
People ask, why do you believe that? We can open the book and we can show them.
ನಾವು ಪುಸ್ತಕವನ್ನು ತೆರೆದು ಅವರಿಗೆ ತೋರಿಸಬಹುದು.
Why do you go to this feast?
ನೀವು ಈ ಹಬ್ಬಕ್ಕೆ ಏಕೆ ಹೋಗುತ್ತೀರಿ?
Why do you go on the seventh day?
ಏಳನೇ ದಿನದಲ್ಲಿ ಏಕೆ ಹೋಗುತ್ತೀರಿ? ನಾವು ಒಂದು ಪುಸ್ತಕವನ್ನು ತೆರೆದು ಅವರಿಗೆ ತೋರಿಸಬಹುದು.
We open the book and show them. And by coming to know Christ Ahn Sahng-hong, knowing that God came here in the flesh as prophesied, as prophesied, then it answered all the other questions as well.
ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ತಿಳಿದುಕೊಳ್ಳುವ ಮೂಲಕ, ಪ್ರವಾದಿಸಿದಂತೆ ಶರೀರದಲ್ಲಿ ಇಲ್ಲಿಗೆ ಬಂದ ದೇವರು ಆತನೆಂದು ತಿಳಿದುಕೊಳ್ಳುವ ಮೂಲಕ ಅದು ಇತರ ಎಲ್ಲಾ ಪ್ರಶ್ನೆಗಳಿಗೆ ಸಹ ಉತ್ತರ ನೀಡಿತು.
Because from the beginning of the Bible to the very end, we know that we were created uh, in the image of God, both male and female.
ಏಕೆಂದರೆ ಸತ್ಯವೇದದ ಆರಂಭದಿಂದ ಕೊನೆಯವರೆಗೆ ನಾವು ದೇವರ ಸ್ವರೂಪದಲ್ಲಿ ಗಂಡು ಮತ್ತು ಹೆಣ್ಣು ಇಬ್ಬರೂ ಆಗಿ ಸೃಷ್ಟಿಸಲ್ಪಟ್ಟಿದ್ದೇವೆ ಎಂದು ನಮಗೆ ತಿಳಿದಿದೆ.
And we know that in the very end, we seek the water of life from the Spirit and the bride.
ಮತ್ತು ಕೊನೆಯಲ್ಲಿ ನಾವು ಆತ್ಮನು ಮದಲಗಿತ್ತಿಯಿಂದ ಜೀವಜಲವನ್ನು ಹುಡುಕುತ್ತೇವೆ ಎಂದು ನಮಗೆ ತಿಳಿದಿದೆ.
That's never, ever able to be explained to us.
ಅದನ್ನು ನಮಗೆ ಎಂದಿಗೂ ವಿವರಿಸಲು ಸಾಧ್ಯವಾಗಲಿಲ್ಲ.
And the Bible is quite clear about God the Mother.
ಮತ್ತು ಸತ್ಯವೇದವು ತಾಯಿ ದೇವರ ಬಗ್ಗೆ ಸ್ಪಷ್ಟವಾಗಿದೆ.
Uh, it's interesting some of the things that have changed the most just has to do to go about how I live my everyday life and go about thinking.
ಬಹುತೇಕ ಬದಲಾದ ಕೆಲವು ವಿಷಯಗಳು ಆಸಕ್ತಿದಾಯಕವಾಗಿವೆ ಮತ್ತು ಅದು ನನ್ನ ದೈನಂದಿನ ಜೀವನವನ್ನು ನಾನು ಹೇಗೆ ನಡೆಸುತ್ತೇನೆ ಮತ್ತು ಯೋಚಿಸುವುದರ ಬಗ್ಗೆ ಮಾತ್ರ ಹೋಗಬೇಕು.
So, for example, in my job, we have to make decisions to make sure that we deter um, any enemy forces, anything from coming to crisis here on the peninsula.
ಹಾಗಾಗಿ ಉದಾಹರಣೆಗೆ ನನ್ನ ಕೆಲಸದ ವಿಷಯದಲ್ಲಿ ಪರ್ಯಾಯ ದ್ವೀಪದಲ್ಲಿ ಯಾವುದೇ ಶಕ್ತಿಗಳು ಬಿಕ್ಕಟ್ಟಿಗೆ ಸಿಲುಕದಂತೆ ತಡೆಯಲು ನಾವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು.
Is when you make those life and death decisions uh, or recommendations to the general, the generals now all look at me and they, they say, oh, you're so calm.
ನೀವು ಜೀವಮರಣ ನಿರ್ಧಾರಗಳನ್ನು ಅಥವಾ ಜನರಲ್ಗೆ ಶಿಫಾರಸುಗಳನ್ನು ಮಾಡಿದಾಗ, ಈಗ ಜನರಲ್ಗಳೆಲ್ಲರೂ ನನ್ನನ್ನು ನೋಡಿ, ಓ, ನೀವು ತುಂಬಾ ಶಾಂತವಾಗಿದ್ದೀರಿ, ನೀವು ಅದನ್ನು ಹೇಗೆ ಮಾಡುತ್ತೀರಿ ಎಂದು ಹೇಳುತ್ತಾರೆ.
How can you go about doing that? And that has to do with um, what I've learned through God and through God's words.
ಮತ್ತು ಅದು ದೇವರ ಮೂಲಕ ಮತ್ತು ದೇವರ ವಾಕ್ಯಗಳ ಮೂಲಕ ನಾನು ಕಲಿತದ್ದಕ್ಕೆ ಸಂಬಂಧಿಸಿದೆ.
Um, you see, most people in this world today, they're afraid of dying.
ನೋಡಿ, ಇಂದಿನ ಲೋಕದಲ್ಲಿ ಹೆಚ್ಚಿನ ಜನರು ಸಾಯುವ ಭಯದಲ್ಲಿರುತ್ತಾರೆ.
The reality is, and they don't even realize themselves, they're not afraid of dying.
ಆದರೆ ವಾಸ್ತವ ಎಂದರೆ ಮತ್ತು ಅವರು ತಮ್ಮನ್ನು ತಾವು ಅರಿತುಕೊಳ್ಳುವುದಿಲ್ಲ ಎಂದರೆ ಅವರು ಸಾಯಲು ಹೆದರುವುದಿಲ್ಲ.
They're afraid of the unknown because they don't know what is next.
ಮುಂದೇನು ಎಂದು ತಿಳಿಯದ ಕಾರಣ ಅವರು ಅಜ್ಞಾತದ ಬಗ್ಗೆ ಭಯಪಡುತ್ತಾರೆ.
However, through the truth, through knowing God, God has taught me about that we can walk the path that leads to our heavenly throne.
ಎಷ್ಟಾದರೂ ಸತ್ಯದ ಮೂಲಕ, ದೇವರನ್ನು ತಿಳಿದುಕೊಳ್ಳುವ ಮೂಲಕ, ದೇವರು ನನಗೆ ನಿತ್ಯಜೀವದ ಬಗ್ಗೆ ಮತ್ತು ನಮ್ಮ ಪರಲೋಕ ಸಿಂಹಾಸನಕ್ಕೆ ಕರೆದೊಯ್ಯುವ ಹಾದಿಯಲ್ಲಿ ನಾವು ನಡೆಯಬಹುದು ಎಂಬ ಅಂಶದ ಬಗ್ಗೆ ಕಲಿಸಿದ್ದಾರೆ.
So for me, it's not an unknown.
ಹಾಗಾಗಿ ನನಗೆ ಅದು ಅಪರಿಚಿತ ವಿಷಯವಲ್ಲ.
For me, I know uh, what lies ahead.
ನನಗೆ ಮುಂದೆ ಏನಿದೆ ಎಂದು ತಿಳಿದಿದೆ.
And when others have seen things, situations escalate, when they see prophecy actually being fulfilled in these days, uh, nation against nation, kings against kings, and the famines, everything that's going on, They fear that.
ಮತ್ತು ಇತರರು ಪರಿಸ್ಥಿತಿಗಳು ಉಲ್ಬಣಗೊಳ್ಳುವುದನ್ನು ನೋಡಿದಾಗ, ಈ ದಿನಗಳಲ್ಲಿ ಪ್ರವಾದನೆಯು ನಿಜವಾಗಿ ನೆರವೇರುತ್ತಿರುವುದನ್ನು ನೋಡಿದಾಗ, ರಾಷ್ಟ್ರದ ವಿರುದ್ಧ ರಾಷ್ಟ್ರ, ರಾಜರ ವಿರುದ್ಧ ರಾಜರು, ಎಲ್ಲಾ ಚಂಡಮಾರುತಗಳು, ಕ್ಷಾಮಗಳು ಮತ್ತು ನಡೆಯುತ್ತಿರುವ ಎಲ್ಲವನ್ನೂ ನೋಡಿದಾಗ ಅವರು ಭಯಪಡುತ್ತಾರೆ.
And I don't, because I see prophecy and I don't fear that.
ಮತ್ತು ನಾನು ಹಾಗೆ ಮಾಡುವುದಿಲ್ಲ, ಏಕೆಂದರೆ ಪ್ರವಾದನೆಯು ನೆರವೇರುವುದನ್ನು ನಾನು ನೋಡುತ್ತೇನೆ ಮತ್ತು ನಾನು ಸಾವಿಗೆ ಹೆದರುವುದಿಲ್ಲ.
I look forward to Father's second coming.
ತಂದೆಯ ಮುಂದಿನ ಬರುವಿಕೆಗಾಗಿ ನಾನು ಕಾತುರದಿಂದ ಕಾಯುತ್ತಿದ್ದೇನೆ.
You know, many people that, that I hear this all the time say, I found God.
ನಾನು ದೇವರನ್ನು ಕಂಡುಕೊಂಡೆ ಎಂದು ಅನೇಕ ಜನರು ಹೇಳುತ್ತಾರೆ. ಸರಿ, ನಾನು ದೇವರನ್ನು ಹುಡುಕಲಿಲ್ಲ, ದೇವರು ನನ್ನನ್ನು ಹುಡುಕಿದರು.
Well, I didn't find God. God found me. God invited me to my job as a gospel worker here.
ದೇವರು ನನ್ನನ್ನು ಸತ್ಯಕ್ಕೆ ಮರಳಿ ಆಹ್ವಾನಿಸಿದರು. ಈ ಕೊನೆಯ ದಿನಗಳಲ್ಲಿ ನನ್ನ ಕೆಲಸ ಸುವಾರ್ತಾ ಕೆಲಸಗಾರನಾಗುವುದು. ಹಾಗಾಗಿ ಸತ್ಯವೇದವನ್ನು ನನ್ನ ಕೈಯಲ್ಲಿ ಹಿಡಿದುಕೊಂಡು ಅಥವಾ ನಾನು ತೆಗೆದುಕೊಳ್ಳುವ ಕ್ರಮಗಳು ಮತ್ತು ನನ್ನ ಜೀವನವನ್ನು ನಡೆಸುವ ಮೂಲಕ ದೇವರ ಸತ್ಯವನ್ನು ಬೋಧಿಸಲು ನನಗೆ ಸಿಗುವ ಪ್ರತಿಯೊಂದು ಅವಕಾಶವನ್ನು ಬಳಸಿಕೊಳ್ಳುತ್ತೇನೆ.
So I take advantage of every opportunity I get to preach God's truth my hands, actions I take, the way I live my life, so that I can share God's truth, hopefully then bring them back to the Holy Mountain, so that we can all go back to
ಹಾಗಾಗಿ ನಾನು ದೇವರ ಸತ್ಯವನ್ನು ಹಂಚಿಕೊಳ್ಳಬಹುದು ಮತ್ತು ಆಶಾದಾಯಕವಾಗಿ ಅವರನ್ನು ಪವಿತ್ರ ಪರ್ವತವಾದ ಚೀಯೋನಿಗೆ ಹಿಂತಿರುಗಿಸಬಹುದು. ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ನಮ್ಮ ಪರಲೋಕ ಮನೆಗೆ ಹಿಂತಿರುಗಬಹುದು.